ಕನ್ನಡ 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 ಕರ್ನಾಟಕ ಒತ್ತಾಯಪೂರ್ವಕ ಹಿಂದಿ ಹೇರಿಕೆ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ, ಒತ್ತಾಯಪೂರ್ವಕ ಹಿಂದಿ ಹೇರಿಕೆ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಕೆ ನಾರಾಯಣಗೌಡರಿಗೆ ಕನ್ನಡ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದ ಮಿನಿ ವಿಧಾನಸೌಧ ಎದುರುಗಡೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ವತಿಯಿಂದ ಇಂದು ಭಾರೀ ಪ್ರತಿಭಟನೆ ನಡೆಯಿತು. ಕೇಂದ್ರ ಸರ್ಕಾರದ ಒತ್ತಾಯಪೂರ್ವಕ ಹಿಂದಿ ಹೇರಿಕೆಯನ್ನ ತಕ್ಷಣವೇ ನಿಲ್ಲಿಸಬೇಕೆಂದು ಈ ಪ್ರತಿಭಟನೆಯಲ್ಲಿ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಅಧ್ಯಕ್ಷ ಗಿರೀಶ್ ಬಾರ್ಕಿ ಮಾತನಾಡಿ, ಕೇಂದ್ರ ಸರ್ಕಾರವು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಿನಲ್ಲಿ ಹಿಂದಿ ದಿವಸ್ ಆಚರಿಸುತ್ತಾ ಬಂದಿದೆ. ಎರಡು ಸಾವಿರದ ಹತ್ತರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕವು ನಿರಂತರವಾಗಿ ಸರ್ಕಾರಿ ಕಚೇರಿಗಳಲ್ಲಿ ನಡೆಯುತ್ತಿರುವ ಹಿಂದಿ ಸಪ್ತಾಹದ ವಿರುದ್ಧ ಹೋರಾಟ ನಡೆಸುತ್ತಿದೆ. ರಾಜ್ಯ ಸರ್ಕಾರವು ನಗರದಲ್ಲಿನ ಎಲ್ಲ ಬ್ಯಾಂಕುಗಳು, ಶಾಲಾ ಕಾಲೇಜುಗಳು, ರೈಲ್ವೆ ಇಲಾಖೆ, ಅಂಚೆ ಕಚೇರಿಗಳು, ಹೋಟೆಲ್ ಹಾಗೂ ಅಂಗಡಿಗಳ ನಾಮಫಲಕ ಬೋರ್ಡುಗಳನ್ನು ಕಡ್ಡಾಯವಾಗಿ ಕನ್ನಡದಲ್ಲಿ ಬರೆಯುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಸಲ್ಲಿಸಲಾಯಿತು. ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಮಾರುತಿ ಪೂಜಾರ್, ಶಿವಾನಂದಪ್ಪ ಹುಳ್ಳೀರ, ಕಿರಣ್ ಕುಮಾರ, ಡಾಕ್ಟರ್ ಬಸವರಾಜ್ ಪೂಜಾರ್, ಭರತ್ ಲಮಾಣಿ, ಬಸವರಾಜ್ ಜೇರ, ಅಬುಬಕರ್ ಕೋಡಮಗ್ಗಿ, ಸತ್ಯವತಿ ಹಂಸಬಾವಿ, ಅನ್ನಪೂರ್ಣ ಮಾಯಾಚಾರಿ, ಅಭಿಷೇಕ್, ಚೇತನ್, ಜೀವನ ಸೇರಿದಂತೆ ಅನೇಕ ಕಾರ್ಯಕರ್ತರು ಹಾಗೂ ಗ್ರಾಮ ಘಟಕದ ಸದಸ್ಯರು ಭಾಗವಹಿಸಿದ್ದರು. ಹಿರೇಕೆರೂರು ಇಂದ ರಶೀದಕ್ಕಿ ಅವರ ವರದಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹಿರೇಕೆರೂರು ತಾಲೂಕು ಘಟಕದ ವತಿಯಿಂದ ಕೇಂದ್ರ ಸರ್ಕಾರ ಒತ್ತಾಯಪೂರ್ವಕವಾಗಿ ಹಿಂದಿ ಹೇರಿಕೆ ಮಾಡ್ತಾ ಬಂದಿದೆ. ಹಿಂದಿಯನ್ನು ಪ್ರಚಾರ ಮಾಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡೋ ಪ್ರಶ್ನೆನೇ ಇಲ್ಲ. ಕೇಂದ್ರ ಸರ್ಕಾರ ನಿರಂತರವಾಗಿ ಹಿಂದಿ ಹೇರಿಕೆ ಮಾಡ್ತಾನೆ ಇದೆ. ಇದೇ ಇಪ್ಪತ್ತಾರನೇ ತಾರೀಕು ಬೆಂಗಳೂರು ಜಿಲ್ಲಾಧ್ಯಕ್ಷ ಟಿ ಎಂ ರಾಜಗೌಡರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಪ್ರ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲಲ್ಲಿ ರಾಜಭಾಷಾ ಸಂಸದೀಯ ಸಮಿತಿಯ ಸದಸ್ಯರು ಬಂದು ಅಲ್ಲಿ ಹಿಂದಿ ಪ್ರಚಾರ ಮಾಡೋ ಸಂದರ್ಭದಲ್ಲಿ ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷ ಟಿ ಎ ಧರ್ಮರಾಜಗೌಡರು ಅವರ ತಂಡದೊಂದಿಗೆ ನುಗ್ಗಿ ಅಲ್ಲಿ ಪ್ರತಿಭಟಿಸಿದಾಗ ನಲವತ್ತೊಂದು ಮಂದಿ ನಮ್ಮ ಕಾರ್ಯಕರ್ತರನ್ನು ಬಂಧಿಸಿದರು. ಈ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಪ್ರಶ್ನೆ ಮಾಡಬೇಕಾಗಿದೆ, ಇಲ್ಲಿ ಆಡಳಿತದ ಭಾಷೆ ಕನ್ನಡನೋ ಹಿಂದಿನೋ ಅಂತಂದು. ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕನ್ನಡದ ರಾಮಯ್ಯ ಅಂದ್ಕೊಂಡಿದ್ವಿ. ಯಾಕೋ ಏನು ಇತ್ತೀಚೆಗೆ ಕನ್ನಡದ ಬಗ್ಗೆ ಒಂಥರ ಅಸಡ್ಡೆ ಒಂದು ತೋರಿಸ್ತಾ ಇದ್ದಾರೆ ಅಂತ ನಮ್ಮ ಬೇಸರ ಆಗ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಇವತ್ತು ಹಿಂದಿಯನ್ನ ಕನ್ನಡ ಹಿಂದಿಯನ್ನು ಪ್ರಚಾರ ಮಾಡೋ ಸಂದರ್ಭದಲ್ಲಿ, ಓ ಹೋರಾಟಕ್ಕೆ ಹೋದ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಏನು ಮೊಕದ್ದಮೆಗಳನ್ನು ಹಾಕಿದ್ದೀರ, ಇದೆಷ್ಟು ಮಟ್ಟಿಗೆ ಸರಿ? ಕೂಡಲೇ ಆ ಮೊಕದ್ದಮೆಗಳನ್ನು ಬೇಷರತ್ತಾಗಿ ತಗೋ ತಗೋಬೇಕು ಅಂತಂದು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲದೆ ಹೋದಲ್ಲಿ ಈ ರಾಜ್ಯ ಸರ್ಕಾರ ಕನ್ನಡ ವಿರೋಧಿ ಸರ್ಕಾರ ಅಂತಂದು ನಾವು ನಾವು ಎಚ್ಚರಿಸಬೇಕಾಗತ್ತೆ. ಆ ವಿಚಾರವಾಗಿ ಕೂಡಲೇ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕನ್ನಡದ ಏನು ಇವತ್ತು ಮೊಕದ್ದಮೆಗಳನ್ನು ಹಿಂಪಡಿಬೇಕು ಅಂತಂದು ಈ ಮೂಲಕ ನಾವು ಮನವಿ ಮಾಡ್ಕೊತಾ ಇದ್ದೇವೆ.
ಕನ್ನಡ ರಕ್ಷಣಾ ವೇದಿಕೆಗೆ ಜಯವಾಗಲಿ ಎಂದು ನಾವು ಘೋಷಣೆ ಮಾಡ್ತಾ, ಈಗ ಆಗು ಹೋಗುವಂಥಗಳ ಅನಾಹುತಗಳನ್ನು ಆದಷ್ಟು ಸರ್ಕಾರ ತಟಸ್ಥಗೊಳಿಸ್ಬೇಕು. ಏನೋ ಅನಾಹುತಗಳದ್ದು ಕನ್ನಡದ ಬಗ್ಗೆ ನಾವು ಹೋರಾಡಬೇಕು ಹೊರತು ಹಿಂದಿ ಇಂಗ್ಲೀಷ್ ಬಗ್ಗೆ ವ್ಯಾಮೋಹವನ್ನು ತೋರಿಸ್ತಾ ಅವರು ಈ ಸರ್ಕಾರವನ್ನು ಮುಂದೆಚ್ಚೆತ್ತುಕೊಳ್ತಾ ಇದ್ದಾರೆ. ಅವರು ಏನೇ ಹೇಳಿದ್ರು ಸರ್ಕಾರವನ್ನು ನಮ್ಮನ್ನ ಹಿಂದೇಟು ಹಾಕ್ತಿದ್ದಾರೆ. ಕನ್ನಡದ ಬಗ್ಗೆ ಅವಮಾನ ಮಾಡಿದಂಥ ವ್ಯಕ್ತಿಗಳೇ ಇರಲಿ, ಯಾರೇ ಇರಲಿ, ಅಂಥವನ್ನ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತಾ ಇದೆ ರಕ್ಷಣಾ ವೇದಿಕೆ. ಎಷ್ಟೋ ಸಲ ಬಡದಾಡಿದ್ರು ರಕ್ಷಣಾ ವೇದಿಕೆಗೆ ಹೋರಾಟದ ಬಗ್ಗೆ ಎಷ್ಟೇ ಹೇಳಿದ್ರು ಕಮ್ಮಿನೇ. ಅವರು ಕನ್ನಡದ ಬಗ್ಗೆ ಹೋರಾಡಿದ್ರು ಸಹಿತ ಅದ್ರ ಬಗ್ಗೆ ಅವ್ರು ಗಮನ ಕೊಡ್ತಾ ಇಲ್ಲ. ಈ ಸರ್ಕಾರ ಏನು ಮಾಡ್ತಾ ಇದೆ, ಏನು ಬಿಡ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಹಿಂದಿಗೂ ಹೋರಾಡ್ತಿದೆ, ಕನ್ನಡಕ್ಕೂ ಹೋರಾಡ್ತಿದೆ. ಅಂದ್ರೆ ನಡು ಮಧ್ಯದಲ್ಲಿ ನಾವು ಸಣ್ಣವರಾಗ್ತಾ ಇದ್ದೇವೆ. ಆ ಹೋರಾಟವನ್ನು ಕನ್ನಡದ ಬಗ್ಗೆ ಹೆಚ್ಚಾಗಿ ಒತ್ತು ಕೊಟ್ಟು ಸರ್ಕಾರವನ್ನು ಎಚ್ಚೆತ್ತುಕೊಳ್ಬೇಕಂತ ನಾವು ಅವ್ರನ್ನ ಕೇಳ್ಕೊತದೆ.
ಹೇರಿಕೆ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ, ಒತ್ತಾಯಪೂರ್ವಕವಾಗಿ ಹಿಂದಿ ಹೇರಿಕೆ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ ಸಿಂಹ ಟಿ ಎ ನಾರಾಯಣಗೌಡರಿಗೆ. ಕನ್ನಡ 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 ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ ಸಿಂಹ ಟಿ ಎ ನಾರಾಯಣಗೌಡರಿಗೆ.